Yes, so please ವಿಡಿಯೋವನ್ನು ಶೇರ್ ಮಾಡಿರಿ. ಸೊ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡಿದರೆ ಸೊ ಖಂಡಿತವಾಗಿ ಯೂಸ್ ಆಗ್ತದೆ. ಎಸ್, ವಾಯ್ಸ್ ಕೇಳಿಸ್ತಾ ಇದೆಯಾ? ಸೊ ವಾಯ್ಸ್ ಕೇಳಿಸ್ತಾ ಇದ್ರೆ ಸೊ ದಯಮಾಡಿ ಮೆಸೇಜ್ ಮಾಡಿ. ಸೊ ಲೈವ್ ಚಾಟ್ ಆಫ್ ಮಾಡಿದ್ದೀವಿ, ಸೊ ಚಾಟ್ ಇರೋದಿಲ್ಲ. ಜಸ್ಟ್ ಓನ್ಲಿ ಕ್ಲಾಸನ್ನು ಯಾರಿಗೆಲ್ಲ ಕೇಳಬೇಕು ಅನ್ಸೋದು ಕೇಳ್ಬೋದು, ಇಲ್ಲಾಂದರೆ ಎಕ್ಸಿಟ್ ಆಗ್ಬೋದು. ಚಾಟನ್ನು ಕ್ಲೋಸ್ ಮಾಡಿದ್ದೀವಿ, ಚಾಟ್ ಇಲ್ಲ. ಕ್ಲಾಸಲ್ಲೆಲ್ಲ ಏನು ಹೇಳ್ತೀವಿ ಅನ್ನೋದನ್ನು ಚೆನ್ನಾಗಿ ಕೇಳ್ಕೊಡ್ರಿ. ಲೈವ್ ಚಾಟನ್ನು ಆಫ್ ಮಾಡಿದ್ದೀವಿ. ಎಸ್, ಒಂದ್ಸರಿ ವಾಯ್ಸನ್ನು ಚೆಕ್ ಮಾಡ್ತೀನಿ. Yes, okay, fine. So chat close ಇದೆ ಫ್ರೆಂಡ್ಸ್, ಚಾಟ್ ಬಗ್ಗೆ ಓಪನ್ ಮಾಡೋದಿಲ್ಲ. ಸೊ ಸುಮ್ಮನೆ ನಿಮಗೂ ಸಮಸ್ಯೆ, ನನಗೂ ಸಮಸ್ಯೆ. ಸೊ ಹೀಗಾಗಿ ಜಸ್ಟ್ ಓನ್ಲಿ ಗ್ರಾಮರನ್ನು ತಂದಿದ್ದೀನಿ. ಸೊ ಗ್ರಾಮರಲ್ಲಿ ಇರ್ತಕ್ಕಂಥ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳನ್ನು ಕೊಡ್ತೀನಿ. ಸೊ ಚೆನ್ನಾಗಿ ಅದನ್ನು ಪ್ರಿಪ್ರೇಷನ್ ಮಾಡ್ಕೊಂಡು ಹೋದರೆ ನೀವು ಉತ್ತರಗಳನ್ನು ಇದರಲ್ಲಿ ಕೊಡ್ಬೋದು. ಸೊ ಇಲ್ಲಿ ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನು ಮಾಡಿದ್ದೀನಿ, ಕವರ್ ಮಾಡಿದ್ದೀನಿ. ಸೊ ಎಲ್ಲರೂ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಹೆಚ್ಚು ಜನರನ್ನ ಕರೆದುಕೊಂಡು ಬನ್ನಿ. ಸೊ ಬೇಕಾದರೆ ಮತ್ತೆ ಮಾರ್ನಿಂಗು ಕೂಡ ನಾನು ಕ್ಲಾಸನ್ನು ಏನು ಮಾಡ್ತೀನಪ್ಪ ಅಂತಂದರೆ ಮಾಡ್ತೀನಿ. ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳಿದ್ದಾವೆ. ಸೊ ಖಂಡಿತವಾಗಿ ನಿಮ್ಮ ಎಕ್ಸಾಮ್ಗೆ ಏನಾಗ್ತಾವಪ್ಪ ಅಂದರೆ ಯೂಸ್ ಆಗ್ತಾವೆ. ಓಕೆನಾ? ಎಸ್, ಸೊ ಶುರು ಮಾಡೋಣ. ಎಸ್, ಸ್ವಲ್ಪ ತಾವೆಲ್ಲರೂ ಓಕೆ, ಸೊ ಒಂದು ಲಿಂಕ್ ಶೇರ್ ಮಾಡ್ತೀನಿ. ಸೊ ಲಿಂಕ್ ಶೇರ್ ಮಾಡೋದು ಇಂಪಾರ್ಟೆಂಟ್ ಅದ. ಓಕೆ, ಎಸ್, ಸೊ ಗ್ರಾಮರಲ್ಲಿ ಇರ್ತಕ್ಕಂಥ ಕ್ವಶನ್ಸ್ ಇದಾವೆ ಫ್ರೆಂಡ್ಸ್, ಚೆನ್ನಾಗಿ ಅದನ್ನ ನೋಡ್ಕೊಡ್ರಿ. ಸೊ ಮೊದಲನೇ ಪ್ರಶ್ನೆ ಇತ್ತು ಏನಪ್ಪಾ ಅಂತಂದ್ರೆ, ಎಸ್, ಕೌನ್ಸಾ ಶಬ್ದ ಗುಣಸಂಧಿ ಕಾ ಉದಾಹರಣೆ ಹೇ ಅಂತ ಕೇಳಿದ್ದಾರೆ. ಸೊ ಗಾಯಕ ಇದೆ, ಸಹಾನುಭೂತಿ ಅದ, ಅತ್ಯಂತ ಅದ, ಪರೋಪಕಾರದ. ಸೊ ಗುಣಸಂಧಿ ಯಾವ್ದಪ್ಪ ಅಂತಂದ್ರೆ ಪರೋಪಕಾರ ಅಂತಕ್ಕಂಥದ್ದು ಗುಣಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಸೊ ಗಾಯಕ ಯಾವ ಸಂಧಿ ಆಗ್ತದ? ಅಯಾದಿ. ಸಹಾನುಭೂತಿ ಅಂತಕ್ಕಂಥದ್ದು ಎಸ್ ಯಾವ್ದಾಗ್ತದ? ದೀರ್ಘ ಸಂಧಿ. ಅತ್ಯಂತ ಅಂತಕ್ಕಂಥದ್ದು ಎನ್ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಮುಂದಿನ ಪ್ರಶ್ನೆ, ದೀರ್ಘ ಸಂಧಿ ಕಾ ಉದಾಹರಣೆ ಹೇ ಅಂತ ಕೇಳಿದ್ದಾರೆ. ರಾಜೇಶ, ಸಂಗ್ರಹಾಲಯ, ನಯನ, ಏಕೈಕ. ಸೊ the answer is ಏನಪ್ಪಾ ಅಂದ್ರೆ ಸಂಗ್ರಹಾಲಯ ಅಂತಕ್ಕಂಥದ್ದು. ಸೊ ಏನಾಗ್ತದ? ದೀರ್ಘ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ ಆಗ್ತದ. ಸೊ ಯಾಕಪ್ಪ ಅಂತಂದ್ರೆ ರಾಜೇಶ ಅನ್ನೋದು ಗುಣಸಂಧಿ, ನಯನ ಅನ್ನೋದು ಅಯಾದಿ ಸಂಧಿ, ಏಕೈಕ ಅನ್ನೋದು ವೃದ್ಧಿ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಇನ್ನು ದೀರ್ಘ ಸಂಧಿ ಕಾ ಉದಾಹರಣೆ ಅಂತ ಕೇಳಿದ್ರು ಸದೈವ, ದೇವಾಲಯ, ಪರೋಪಕಾರ, ನಾಯಕ. ಸೊ ಸದೈವ ವೃದ್ಧಿ ಸಂಧಿ, ಪರೋಪಕಾರ ಗುಣಸಂಧಿ, ನಾಯಕ ಅಯಾದಿ ಸಂಧಿ. ಸೊ ದೇವಾಲಯ is the ದೀರ್ಘ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ ಇತ್ತು. ನೆಕ್ಸ್ಟ್, ನಿಮ್ನ ಮೇ ಸೆ ದೀರ್ಘ ಸಂಧಿ ಕೆ ಲಿಯೇ ಉದಾಹರಣೆ ಹೇ ಅಂತ ಕೇಳಿದ್ದಾರೆ. ಸದೈವ, ಸಹಾನುಭೂತಿ, ಅತ್ಯಂತ, ಪರೋಪಕಾರ. ಸದೈವ ವೃದ್ಧಿ ಸಂಧಿ, ಅತ್ಯಂತ ಎನ್ ಸಂಧಿ, ಪರೋಪಕಾರ ಗುಣಸಂಧಿ, ಸಹಾನುಭೂತಿ is the ದೀರ್ಘ ಸಂಧಿ ಕೆ ಲಿಯೇ ಉದಾಹರಣೆ. ಆಲ್ಮೋಸ್ಟ್ ಎಲ್ಲಾನು ಕೂಡ ನಾನು ಹೇಳಾಕತ್ತಿದ್ದೀನಿ, ಸೊ ಚೆನ್ನಾಗಿ ಅದನ್ನ ನೋಡ್ಕೊಂಡ್ರೆ ಸಾಕು. ಇನ್ನ ದೀರ್ಘ ಸಂಧಿ ಕೇಳಿದ್ರು ಅತ್ಯಂತ, ದಿಗ್ಗಜ, ಆಮೇಲೆ ಸಂಗ್ರಹಾಲಯ, ಪರೋಪಕಾರ ಇದೆ. ಅತ್ಯಂತ ಎನ್ ಸಂಧಿ, ನೆಕ್ಸ್ಟ್ ಸಂಗ್ರಹಾಲಯ ದೀರ್ಘ ಸಂಧಿ, ಪರೋಪಕಾರ ಗುಣಸಂಧಿ. ಸೊ ದಿಗ್ಗಜ ಯಾವ ಸಂಧಿ ಆಗ್ತದ ಅನ್ನೋದ ನೋಡ್ಕೊಡ್ರಿ. ಅದು ವ್ಯಂಜನ ಆಗ್ತದನೋ ಅಥವಾ ಅನುಸ್ವಾರ ಆಗ್ತದನೋ. ಸೊ ನನಗನ್ಸ್ತದ, ಸೊ ನಿಮ್ಗೂ ಕೂಡ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಐಡಿಯಾ ಬೇಕು ಫ್ರೆಂಡ್ಸ್, ಯಾಕಂದ್ರೆ ಎಕ್ಸಾಮ್ದಲ್ಲಿ ಇಂಥದ್ದು ಕೂಡ ಕ್ವಶನ್ಸ್ ಬರ್ತಾವ. ಸೊ ದಿಗ್ಗಜ ಅನ್ನೋದು ವ್ಯಂಜನ ಸಂಧಿಗೆ ಉದಾಹರಣೆ ಆಗಿರ್ತಕ್ಕಂಥ ಪದ, ಅದು ಕೂಡ ಗೊತ್ತಿರ್ಲಿ. ಗ ವ್ಯಂಜನ ಜೊತೆ ಗ ಕೂಡದ, ಸೊ ಹೀಗಾಗಿ ಇದು ದಿಗ್ಗಜ ವ್ಯಂಜನ ಸಂಧಿ ಬರ್ತದೆ. ಇನ್ನು ಮುಂದೆ ನಿಮ್ನಲಿಖಿತ ಶಬ್ದ ಮೇಸೆ ದೀರ್ಘ ಸಂಧಿ ಕಾ ಉದಾಹರಣೆ ಅಂತ ಕೇಳಿದ್ರು. ಇಲ್ಲಿ ಮಹೇಂದ್ರ ಇದೆ, ಕವೀಂದ್ರ, ಸದೈವ, ಏಕೈಕ. ಏಕೈಕ ವೃದ್ಧಿ ಸಂಧಿ, ಸದೈವ ವೃದ್ಧಿ ಸಂಧಿ, ಮಹೇಂದ್ರ ಗುಣಸಂಧಿ, ಕವೀಂದ್ರ ಇದೆ. ಸೊ ಕವೀಂದ್ರ ಅನ್ನೋದೇನಪ್ಪ ಅಂದ್ರೆ ದೀರ್ಘ ಸಂಧಿ ಆಗ್ತದೆ. ಇನ್ನು ಗುಣಸಂಧಿ ಕೇಳಿದ್ರು ಸದೈವ, ಪ್ರತ್ಯೇಕ, ಸದಾನಂದ, ಪರೋಪಕಾರ. ಸೊ ಇಲ್ಲಿ ಪರೋಪಕಾರ ಅಂತಕ್ಕಂಥದ್ದು ಏನಾಗ್ತದ? ಗುಣಸಂಧಿ ಆಗ್ತದ, ಪ್ರತ್ಯೇಕ ಆಗೋದಿಲ್ಲ. ಸೊ ಪ್ರತ್ಯೇಕ ಬಟ್ ಸದಾನಂದ ಅಂತಕ್ಕಂಥದ್ದು ವ್ಯಂಜನ ಸಂಧಿ ಅಲ್ಲ, ವಿಸರ್ಗ ಸಂಧಿ ಆಗ್ತಿರ್ಬೋದು.
ಸತ್ ಪ್ಲಸ್ ಆನಂದ. ಆಮೇಲೆ ಸದೈವ ಅನ್ನೋದು ವೃದ್ಧಿ ಸಂಧಿ. ಸುಭದ್ರ ಇದರಲ್ಲಿ ಗುಣಸಂಧಿ ಇರೋದು ಪರೋಪಕಾರ. ಇನ್ನು ನೆಕ್ಸ್ಟ್ ನಿಮ್ನಲಿಖಿತ್ ಮೇಸೆ ದೀರ್ಘ ಸಂಧಿ ಕೇಳಿದ್ರು, ಸಂಗ್ರಹಾಲಯ ಆಗ್ತದ, ಸದೈವ ವೃದ್ಧಿ, ಅತ್ಯಂತ ಎನ್ ಸಂಧಿ, ಪರೋಪಕಾರ ಗುಣಸಂಧಿ. ಸಂಗ್ರಹಾಲಯ ಅಂತಕ್ಕಂಥದ್ದು ದೀರ್ಘ ಸಂಧಿಗೆ ಉದಾಹರಣೆಗಿರ್ತಕ್ಕಂಥ ಪದ. ಪರೋಪಕಾರ ಗುಣಸಂಧಿ. ಸೊ ಇದರಲ್ಲಿ ಯಾವುದು ಗುಣಸಂಧಿ ಕೇಳಿದ್ರು? ಗಣೇಶ. ಪುಸ್ತಕಾಲಯ ದೀರ್ಘ ಸಂಧಿ, ಸದೈವ ವೃದ್ಧಿ ಸಂಧಿ, ಪರ್ಯಾವರಣ ಅಂತ ಕೇಳಿದ್ದಾರೆ. ಇನ್ನು ಸದೈವದಲ್ಲಿ ಇರ್ತಕ್ಕಂಥ ವೃದ್ಧಿಯಾಗಿರ್ತಕ್ಕಂಥ ಪದ ಸದೈವ ವೃದ್ಧಿ ಸಂಧಿ, ಪರಮೌಷಧ ಐ ಮಾತ್ರ ಬತ್ತು ವೃದ್ಧಿ ಸಂಧಿ. ವೃದ್ಧಿ ಸಂಧಿ ಅಂದ್ರೆ ಎರಡು ಬಡಿಗೆ ಇರಬೇಕು, ನೆನಪಿಟ್ಕೊಡ್ರಿ. ಸೊ ಮ್ಯಾಲೆ ಎರಡು ಬಡಿಗೆ ಇತ್ತಂದ್ರೆ ವೃದ್ಧಿ ಸಂಧಿ ಅಂತೀವಿ, ಒಂದೇ ಬಡಿಗೆ ಇತ್ತಂದ್ರ ಗುಣಸಂಧಿ ಅಂತೀವಿ. ಸೊ ಜಲಾಶಯ ದೀರ್ಘ ಸಂಧಿ, ಮತೈಕ ವೃದ್ಧಿ ಸಂಧಿ, ಇತ್ಯಾದಿ ಎನ್ ಸಂಧಿ, ದಿಗ್ಗಜ ವ್ಯನ್ ಸಂಧಿ, ವ್ಯಂಜನ್ ಸಂಧಿ, ಇದು ವ್ಯಂಜನ. ಅತ್ಯಂತ ಕೇಳಿದ್ರು ಅದು ಎನ್ ಸಂಧಿಗೆ ಉದಾಹರಣೆಗಿರ್ತಕ್ಕಂಥ ಪದ. ಸೊ ಇದು ನಿಮ್ಗೆ ಗೊತ್ತಿರಲಿ. ಇನ್ನ ನೆಕ್ಸ್ಟ್ ಮಹೋತ್ಸವ ಅಂತಕ್ಕಂಥದ್ದು ಯಾವ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ ಕೇಳಿದ್ರು, ಸೊ ಬಿ ಗುಣಸಂಧಿ ಅನ್ನೋದು ರೈಟ್ ಆನ್ಸರ್. ಪರೋಪಕಾರ ಗುಣಸಂಧಿ, ಸಹಾನುಭೂತಿ ದೀರ್ಘಸಂಧಿ, ಪರ್ವತಾವಲಿ ಅಂತಕ್ಕದ್ದನ್ನ ಕೇಳಿದಾರ. ಸೊ ನೋಡ್ಕೊಳ್ರಿ, ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಅದ, ಯಾಕಂದ್ರೆ ಲಾಸ್ಟ್ ಟೈಮ್ ಈ ಕ್ವಶನ್ಸ್ ಕೇಳಿದ್ರು. ಸೊ ಪರ್ವತಾವಲಿ ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ದೀರ್ಘಸಂಧಿಗೆ ಉದಾಹರಣೆ. ಸಹಾನುಭೂತಿ ದೀರ್ಘಸಂಧಿ, ಗುಣಸಂಧಿ ವಾರ್ಷಿಕೋತ್ಸವ, ಅತ್ಯಧಿಕ ಎನ್ ಸಂಧಿ, ವನೌಷಧ ವೃದ್ಧಿ ಸಂಧಿ, ವಿದ್ಯಾಲಯ ದೀರ್ಘಸಂಧಿ, ಕವೀಂದ್ರ ದೀರ್ಘಸಂಧಿ, ಪ್ರತ್ಯುಪಕಾರ ಅಂತ ಕೇಳಿದರೆ ಅದು ಎನ್ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಇಷ್ಟು ಏನಾಗಿತ್ತಪ್ಪ ಅಂದ್ರೆ ಸಂಧಿಗಳ ಮೇಲಿರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ಸ್ ಇತ್ತು. ಇನ್ನ ಸಂಧಿ ಆದ್ಮೇಲೆ ಯಾವುದಕ್ಕೆ ಹೋಗೋಣ? ಸಮಾಸಗಳಿಗೆ ಹೋಗೋಣ. ಸೊ ಸಮಾಸನು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಕರಣ. ಸೊ ಇಲ್ಲಿಂದನೂ ಕೂಡ ನಿಮ್ಗೆ ಪಿ ವೈ ಕ್ಯೂಗಳು ಬರ್ತಾವ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ನೀವೇನ್ ಮಾಡ್ಬೇಕು ಫ್ರೆಂಡ್ಸ್, ಕಲ್ಕೊಳ್ಳೇಬೇಕು. ಸೊ ಫಸ್ಟ್ ಕೇಳಿದ್ರು ಸಮಾಸದಲ್ಲಿ ಏನಪ್ಪಾ ಅಂದ್ರ ದೇಶ ವಿದೇಶ ಅಂತ ಇದೆ. ಸೊ ಸಮಾಸ ಪದದಲ್ಲಿ ಏನಾದಪ್ಪ ಅಂತಂದ್ರ ಒಂದು ಯೋಜಕ ಚಿಹ್ನದ, ಒಂದ್ ಹೈಪನ್ ಅದ. ಸೊ ಹೀಗಾಗಿ ಒಂದ್ ಹೈಪನ್ ಇತ್ತಂದ್ರ ಅದನ್ನ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಎಸ್ ಅದು ದ್ವಂದ್ವ ಸಮಾಸ ಅಂತಕ್ಕಂಥದ್ದು ಕರಿತೀವಿ. ಇಲ್ಲಿ ಒಂದೇ ಬಡಿಗೆ ಇತ್ತಂದ್ರ ಏನದು, ಒಂದೇ ಬಿಂದು ಅಂತಂದ್ರ ದ್ವಂದ್ವ ಸಮಾಸ. ಕರ್ಮ ಧಾರೆಯಲ್ಲಿ ಉತ್ತರ ಪದ ಪ್ರಧಾನ, ತತ್ಪುರುಷದಲ್ಲಿ ಕಾರಕ ಚಿಹ್ನೆಗಳು ಲೋಪ, ಅವ್ಯಯೀಭಾವ ಸಮಾಸದಲ್ಲಿ ಮೊದಲ ಪದ ಅವ್ಯಯದಿಂದ ಕೂಡಿರ್ತದೆ ಅನ್ನೋದನ್ನ ನಿಮ್ಗೆ ಸೊ ಗೊತ್ತಿದ್ರೆ ನೀವು ಈಸಿಯಾಗಿ ಅದನ್ನ ಏನ್ ಮಾಡ್ತೀರಪ್ಪ ಅಂದ್ರೆ ರೆಕ್ಟಿಫೈ ಮಾಡ್ತೀರಿ, ಗುರುತಿಸ್ತೀರಿ. ಪಶು ಪಕ್ಷಿ ಇಲ್ಲಿನೂ ಕೂಡ ನಡು ಏನದ, ಎಸ್ ಯೋಜಕ ಚಿಹ್ನೆ, ದ್ವಂದ್ವ ಸಮಾಸಕ್ಕೆ ಉದಾಹರಣೆ. ಪಾಪ ಪುಣ್ಯ ಇಲ್ಲಿನೂ ಕೂಡ ಯೋಜಕ ಚಿಹ್ನದ, ಅದು ದ್ವಂದ್ವ ಸಮಾಸ. ಪಶು ಪಕ್ಷಿ ದ್ವಂದ್ವ ಸಮಾಸ. ರಾಜಮಹಲ ಇದನ್ನ ಹೇಗ್ ಬಳಸ್ತೀವಿ, ರಾಜ ಕಾ ಮಹಲ್ ಅಂತ ಬರಿತೀವಿ. ಓಕೆ, ಸೊ ಕಾ ಬರ್ತದ, ಕಾ ಅಂತಕ್ಕಂಥದ್ ನಡುವೆ ಏನಪ್ಪಾ ಅಂದ್ರ ಇದು ವಿಭಕ್ತಿ ಪ್ರತ್ಯಯ ಕಾರಕ. ಸೊ ಕಾ ಹೋಯ್ತು, ಸೊ ರಾಜಮಹಲ್ ಆಯ್ತು. ಸೊ ಹೀಗಾಗಿ ಇದನ್ನ ತತ್ಪುರುಷ ಸಮಾಸ ಅಂತ ಕರಿತೀವಿ. ಸೇಮ್ ಜಲಪ್ರಪಾತ, ಜಲಕ ಪ್ರಪಾತ ಅಂದ್ರ ಜಲದ ಪ್ರಪಾತ. ಸೊ ಹೀಗಾಗಿ ಕಾ ಅಂತಕ್ಕಂಥದ್ದು ವಿಭಕ್ತಿ ಲೋಪ ಆಯ್ತು. ಸೊ ಅದು ಕೂಡ ಏನಪ್ಪಾ ಅಂದ್ರೆ ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ಗುರು ದಕ್ಷಿಣ, ಎಸ್ ಗುರು ಕಿ ದಕ್ಷಿಣ, ಕಿ ಅಂತಕ್ಕಂಥದ್ದಾಗ್ತದೆ. ಸೊ ಅದು ಕೂಡ ಏನಪ್ಪಾ ಅಂದ್ರೆ ಗುರು ದಕ್ಷಿಣ ತತ್ಪುರುಷ ಸಮಾಸ.
ಚೌಮಾಸ, ಚೌ ಅಂದ್ರೆ ನಾಲ್ಕು, ಓಕೆನಾ? ಸೊ ನಾಲ್ಕು ಅಂತಕ್ಕಂಥದ್ದು ಸಂಖ್ಯೆ. ಸೊ ಸಂಖ್ಯೆ ಇತ್ತಂದ್ರೆ ಅದೇನಂತೀವಿ? ದ್ವಿಗು ಸಮಾಸ ಅಂತ ಕರಿತೀವಿ. ದಾಲ್ ರೋಟಿ, ಸೊ ಇಲ್ಲಿನೂ ಕೂಡ ಯೋಜಕ ಚಿಹ್ನೆದ ದ್ವಂದ್ವ ಸಮಾಸ. ನವಗ್ರಹ, ನವ ಅಂದ್ರು ಒಂಬತ್ತು, ಸೊ ಒಂಬತ್ತು ಅಂತಕ್ಕಂಥದ್ದು ಸಂಖ್ಯೆ. ಸೊ ಪೂರ್ವ ಪದದಲ್ಲಿ ಸಂಖ್ಯಾವಾಚಕ ಇತ್ತಂದ್ರೆ ಅದನ್ನ ಯಾವ ಸಂಧಿ ಅಂತೀವಪ್ಪ? ಎಸ್, ದ್ವಿಗು ಸಮಾಸ. ಸಂಧಿ ಅಲ್ಲ, ಸಮಾಸ, ದ್ವಿಗು ಸಮಾಸ. ಇದ್ರಲ್ಲಿ ಯಾವುದು ತತ್ಪುರುಷ ಸಮಾಸ ಅಂತ ಕೇಳಿದ್ರು. ನೆನಪಿರ್ಲಿ, ತ್ರಿದೇವಾದ ತ್ರಿ ಅಂತಕ್ಕಂಥದ್ದು ಏನಾಗ್ತದ? ಸಂಖ್ಯೆ ಅದ, ಹಾಗಾಗದು ದ್ವಿಗು ಸಮಾಸ. ನೀಲಕಮಲ ಇದ್ಯಾವುದು? ಕರ್ಮಧಾರಯ. ರಾಜಾರಾಣಿ ನಡುವೆ ಯೋಜಕದ, ಅದು ದ್ವಂದ್ವ ಸಮಾಸ. ಇನ್ನು ಜಲಪ್ರಪಾತ ಹೇಳಿದೀನಿ, ತತ್ಪುರುಷ ಸಮಾಸ. ದ್ವಂದ್ವ ಸಮಾಸ ಯಾವುದು ಅಂತ ಕೇಳಿದ್ದಾರೆ. ದಶಾನನ, ದಶ ಅಂದ್ರೆ ಹತ್ತು, ಇದು ದ್ವಿಗು ಸಮಾಸ ಆಯ್ತು. ರಾತ್ ದಿನ್, ಇಲ್ಲಿ ನಡುವೆ ಯೋಜಕದ, ಇದು ದ್ವಂದ್ವ ಸಮಾಸ. ಪಂಚವಟಿ, ಪಂಚ ಅನ್ನೋದು ಐದು, ದ್ವಿಗು ಸಮಾಸ. ರಾಜವಂಶ ಅನ್ನೋದು ತತ್ಪುರುಷ ಸಮಾಸ. ಓಕೆನಾ? ಇನ್ನು ದ್ವಂದ್ವ ಸಮಾಸ ಯಾವ್ದಂತ ಕೇಳಿದ್ರು. ನೀಲಕಂಠ ಕರ್ಮಧಾರಯ, ದೇಶಪ್ರೇಮ ತತ್ಪುರುಷ, ಪಂಚವಟಿ ದ್ವಿಗು, ದಿನರಾತ್ ಅದು ದ್ವಂದ್ವ ಸಮಾಸ. ಇನ್ನ ಜಲಪ್ರಪಾತ ಕೇಳಿದ್ರು, ಅದು ತತ್ಪುರುಷ ಸಮಾಸ ಆಗ್ತದೆ. ದ್ವಿಗು ಸಮಾಸ. ರಾಜಧಾನಿ ತತ್ಪುರುಷ, ದೋಪಹರ್ ದೋ ಅನ್ನೋದು ಸಂಖ್ಯೆ, ದ್ವಿಗು ಸಮಾಸ. ಶ್ರದ್ಧಾಭಕ್ತಿ ದ್ವಂದ್ವ, ಭರ್ಪೇಟದ ಭರ್ ಅಂತಕ್ಕಂಥದ್ದು ಅವ್ಯಯದ, ಇದು ಅವ್ಯಯಿ ಭಾವ ಸಮಾಸ ಅಂತಕ್ಕಂಥದ್ದಾಗ್ತದ, ಗೊತ್ತಿರಲಿ. ಇನ್ನ ಯಾವುದು ದ್ವಂದ್ವ ಸಮಾಸ ಕೇಳಿದ್ರು? ದೇಶ ವಿದೇಶ, ರಾಜವಂಶ ತತ್ಪುರುಷ, ಜಲಪ್ರಪಾತ ತತ್ಪುರುಷ, ದೋಪಹರ ದ್ವಿಗು ಸಮಾಸ. ಜಲಧಾರ ಅಂತ ಕೇಳಿದ್ದಾರೆ, ಜಲ್ ಕಿ ಧಾರ ಅಂತ ಕರೀತಾರೆ. ಸೊ ಇದು ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ತತ್ಪುರುಷ ಯಾವುದಂತ ಕೇಳಿದ್ರು? ರಾಜವಂಶ, ಭರ್ಪೇಟ್ ಅವ್ಯಯಿ ಭಾವ, ಚೌಮಾಸ ದ್ವಿಗು, ಮಾತಾಪಿತಾ ದ್ವಂದ್ವ. ಇನ್ನು ಯಾವುದು ದ್ವಂದ್ವ ಸಮಾಸ ಅಂತ ಕೇಳಿದ್ರು? ಸೊ ಮಾತಾಪಿತಾ ಅಂತಕ್ಕಂಥದ್ದು ದ್ವಂದ್ವ, ಜಲಪ್ರಪಾತ ತತ್ಪುರುಷ, ರಾಜವಂಶ ತತ್ಪುರುಷ, ರಾಜಮಹಲ ತತ್ಪುರುಷ. ಇನ್ನು ಯಾವುದು ದ್ವಂದ್ವ ಅಂತ ಕೇಳಿದ್ರು? ದೇಶ ವಿದೇಶ ಅಂತಕ್ಕಂಥದ್ದು ದ್ವಂದ್ವ ಸಮಾಸ ಆಗ್ತದ. ಹೆಂಗ? ಸೊ ನಡುವೆ ಯೋಜಕ ಚಿಹ್ನದ, ರಾಜವಂಶ ತತ್ಪುರುಷ, ಚೌಮಾಸ ದ್ವಿಗು ಸಮಾಸ, ಭರ್ಪೇಟ್ ಅವ್ಯಯಿ ಭಾವ ಸಮಾಸ. ಯಾವುದು ದ್ವಿಗು ಸಮಾಸ ಕೇಳಿದ್ರೆ ದ್ವಿಗು ಅಂದ್ರೆ ಪೂರ್ವಪದ ಸಂಖ್ಯಾವಾಚಕ ಪಂಚವಟಿ, ಚಂದ್ರಮುಖಿ ಕರ್ಮಧಾರಯ, ರಾಜಾರಾಣಿ ದ್ವಂದ್ವ, ಸತ್ಯಾಗ್ರಹ ತತ್ಪುರುಷ. ಇನ್ನು ದ್ವಿಗು ಸಮಾಸ ಶತಾಬ್ದಿ, ಶತ್ ಅಂದ್ರೆ ನೂರು, ಕಾರ್ಯಕುಶಲ ತತ್ಪುರುಷ, ಪಾಪ ಪುಣ್ಯ ದ್ವಂದ್ವ, ನೀಲಕಂಠ ಕರ್ಮಧಾರಯ. ಪಂಚವಟಿ ದ್ವಿಗು ಸಮಾಸಕ್ಕೆ ಉದಾಹರಣೆ ಆಗಿರ್ತಕ್ಕಂಥ ಪದ ಅಂತ ಬರೆದ್ರೆ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ನೆಕ್ಸ್ಟ್ ನೋಡೋಣ ವಿರಾಮ ಚಿಹ್ನೆಗಳು. ಯಾವೆಲ್ಲ ವಿರಾಮ ಚಿಹ್ನೆಗಳನ್ನ ಬಳಕೆ ಆಗಿದ್ದಾವೆ ಅನ್ನೋದನ್ನ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಬರಿಬೇಕಾಗಿತ್ತು. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಮ್ಮ ಪರೀಕ್ಷೆಗೆ ಬರ್ತಕ್ಕಂಥ ಒಂದು ಪ್ರಶ್ನೆನೇ ಇತ್ತು. ಸೊ ನೋಡಿ, ಇವತ್ತು ಕಮೆಂಟ್ ಆಫ್ ಮಾಡಿದ್ದೀನಿ, ಯಾರೂ ಇಲ್ಲ. ಸೊ ಹಿಂಗಾಗ್ತದ. ಸೊ ನಾವು ಕಮೆಂಟ್ ಚಾಲೂ ಮಾಡಿದ್ರೆ ಬರೋದು, ಏನ್ ಬೇಕಾದ್ರೂ ಕಮೆಂಟ್ ಮಾಡ್ತಾರೆ, ಹೋಗ್ತಾರೆ. ಓಕೆನಾ? ಸೊ ಅವ್ರಿಗೆ ತಲೆನೇ ಇರೋದಿಲ್ಲ. ಬಟ್ ಕಮೆಂಟ್ ಕ್ಲೋಸ್ ಮಾಡಿದೀವಿ ಅಂತಂದ್ರೆ ಏನಾಗ್ತದೆ, ಯಾರೂ ಬರೋದಿಲ್ಲ.
ಇವಾಗ ಬರೀ ಮೂವತ್ತು ಜನ ಇದ್ದೀರಿ. ಸೊ ಇಷ್ಟೇ ಇದ್ರೆ ಸಾಕು, ಏನು ನೋ ವರಿ. ಎಸ್, ವಿರಾಮ ಚಿಹ್ನೆ ಮೇಲೆ ಇರ್ತಕ್ಕಂಥ ಪ್ರಶ್ನೆಗಳನ್ನ ನೋಡಿ ಫ್ರೆಂಡ್ಸ್. ಇಂಟರ್ನೆಟ್ ಸೇ ಕ್ಯಾ ಮತ್ಲಬ್ ಅಂತ ಕೇಳಿದರೆ ಈ ಚಿಹ್ನೆ ಯಾವುದು ಅಂತ ಕೇಳಿದ್ರು ಇದು ಪ್ರಶ್ನವಾಚಕ ಅನ್ನೋದು ಗೊತ್ತಿರಲಿ. ಇನ್ನು ಕ್ಯಾ ಆಪ್ಕಿ ಚಪ್ಪಲೆ ಕೋಯಿ ಪಹನ್ ಗಯಾ, ಇಸ್ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ, ಇದು ಪ್ರಶ್ನವಾಚಕ. ತಾಜ್ ಮಹಲ್ ಕಹಾ ಹೇ, ಇಲ್ಲಿ ಯಾವ ಒಂದು ಲೇಖನ ಚಿಹ್ನೆ ಬಳಸಬಹುದು? ಕಹಾ ಅಂತ ಕೇಳಿದ್ದಾರೆ, ಕಹಾ ಅಂದ್ರೆ ಎಲ್ಲಿ. ಸೊ ಹೀಗಾಗಿ ಏನ್ ಬರ್ಬೋದು, ಇದು ಪ್ರಶ್ನವಾಚಕ ಅಂತಕ್ಕಂಥದ್ದು ಬರ್ತದೆ. ಇದು ತರದ ಕ್ವಶನ್ಸ್ಗಳು ಬರ್ತಾವ, ನೆನಪಿರ್ಲಿ. ಗಿಲ್ಲು ಕಾ ಪ್ರಿಯ ಖಾದ್ಯ ಕಾಜು ತಾ, ಸೊ ಇಲ್ಲಿರ್ತಕ್ಕಂಥ ವಿರಾಮ ಚಿಹ್ನೆ ಪೂರ್ಣ ವಿರಾಮ. ಆಪ್ ಕೈಸೆ ಹೇ ಅಂತ ಕೇಳಿದ್ದಾರೆ. ಸೊ ಇಲ್ಲಿರ್ತಕ್ಕಂಥದ್ದು ಪ್ರಶ್ನವಾಚಕ. ರುಕೋಮತ್ ಜಾನೇದು ಅಂತ ಕೇಳಿದ್ದಾರೆ, ಇದು ವಿಸ್ಮಯಾದಿ ಬೋಧಕ ಅಂತ ಕರೀತಾರೆ, ಭಾವಸೂಚಕ ಅಂತಾನೂ ಕೂಡ ಕರೀತಾರೆ, ಅದು ಕೂಡ ಗೊತ್ತಿರಲಿ. ಇನ್ನ ಕಿತಾಬ್ ಕಹಾ ಹೇ ಅಂತ ಕೇಳಿದ್ದಾರೆ. ಸೊ ಯಾವುದು ವಿರಾಮ ಚಿಹ್ನೆ ಆಗ್ತದ? ಕಹಾ ಹೇ ಅಂತ ಕೇಳಿದ್ರೆ ಅಲ್ಲಿ ಪ್ರಶ್ನವಾಚಕ ಅಂತ ಬರ್ತದೆ. ಇನ್ನ ಪಂಡಿತ್ ರಾಜ್ಕಿಶೋರ್ ಕಹಾ ರಹತೆ ಅಂತ ಕೇಳಿದ್ದಾರೆ. ಸೊ ಇದು ಪ್ರಶ್ನವಾಚಕ. ಹೇ ದೇವ್ ಆಜ್ ತುಮ್ನೆ ಮೇರಿ ರಕ್ಷಾ ಕಿ, ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಕೇಳಿದ್ದಾರೆ. ಇಲ್ಲಿ ಎರಡ ಎರಡು ಚಿಹ್ನೆ ಇದಾವ, ಒಂದು ಪೂರ್ಣ ಐತಿ, ಒಂದು ಭಾವಸೂಚಕ ಐತಿ. ಬಟ್ ಆಪ್ಷನ್ ದಾಗ ಯಾವ್ದೈತಿ? ಭಾವಸೂಚಕ ಐತಿ. ಸೊ ಹೀಗಾಗಿ ಇದನ್ನ ಏನ್ ಮಾಡೋದು? ರೈಟ್ ಮಾಡೋದು, ವಿಸ್ಮಯಾದಿ ಬೋಧಕ ಅಂತ ಬರೆಯೋದು. ಇನ್ನು ಗಿಲ್ಲುಕೆ ಜೀವನ್ ಕಾ ಪ್ರಥಮ ವಸಂತ್ ಆಯಾ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಆಯಾ ಮುಂದೆ ಯಾವ ಚಿಹ್ನೆ ಐತೆ ಅಂತ ಕೇಳಿದಾರೆ. ಸೊ ಇದು ಪೂರ್ಣ ವಿರಾಮ ಐತಿ. ಸೊ ಪೂರ್ಣ ವಿರಾಮ is the right answer. ತುಮ್ ಲೋಗ್ ಕ್ಯಾ ಕರ್ತೆ ಹೋ ಅಂತ ಕೇಳಿದ್ದಾರೆ. ಓಕೆನಾ? ಇಲ್ಲಿ ವಾಕ್ಯಕ್ಕೆ ಲಿಯೇ ಪ್ರಯುಕ್ತ ವಿರಾಮ ಚಿಹ್ನೆ, ಇದರಲ್ಲಿ ಯಾವ್ದು ವಾಕ್ಯ ಆಗ್ತದ? ಕ್ಯಾ ಅಂದ್ರೆ ಏನು. ಸೊ ಹೀಗಾಗಿ ಏನಾಗ್ತದಪ್ಪ ಅಂದ್ರೆ ಇದು ಪ್ರಶ್ನವಾಚಕ ಅಂತ ಬರ್ತದೆ. ಕ್ಯಾ ತುಮ್ ಥಕ್ ಗೈ ಹೋ, ಇಸ್ ವಾಕ್ಯಕ್ಕೆ ಲಿಯೇ ಸಹಿ ವಿರಾಮ ಚಿಹ್ನೆ, ಕ್ಯಾ ಏನು. ಸೊ ಹೀಗಾಗಿ ಏನಾಗ್ತದ? ಥಕ್ ಗೈ ಹೋ ಪ್ರಶ್ನವಾಚಕ. ಸೊ ಇದು ಕ್ವಶನ್ ಮಾರ್ಕ್ ಅಂತ ಇಲ್ಲಿ ಬರಬೇಕು. ಇನ್ನ ಮೋಟಾರ್ ಉಸ್ಕೆ ಊಪರ್ ಸೆ ನಿಕಲ್ ಗೈ ಅಂತ ಕೇಳಿದ್ದಾರೆ. ಇದ್ಯಾವುದು ವಿರಾಮ ಚಿಹ್ನೆ ಕೇಳಿದ್ರು? ವಿಸ್ಮಯಾದಿ ಬೋಧಕ. ಇಸ್ಕೆ ಬಾದ್ ಕ್ಯಾ ಕರ್ನಾ ಪಡೇಗಾ ಅಂತ ಕೇಳಿದ್ದಾರೆ. ಸೊ ಇಲ್ಲಿನೂ ಕೂಡ ಕ್ವಶನ್ ಮಾರ್ಕ್ ಅದ. ಓಕೆನಾ? ಸೊ ಇದೇನ್ ಬರ್ತದ? ಪ್ರಶ್ನವಾಚಕ ಬರ್ತದ. ಕಹಾ ಚೋಟ್ ಲಗಿ ಹೇ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಪ್ರಯುಕ್ತ ವಿರಾಮ ಚಿಹ್ನೆ ಕೇಳಿದ್ರು, ಇದು ಪ್ರಶ್ನವಾಚಕ. ಹಾತಿಬಾಯಿ ಹಮ್ ಲೋಗ್ ಮಕಾನ್ ಬನಾನಾ ಚಾತೆ ಹೇ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಅಲ್ಪ ವಿರಾಮ ಅದ, ಒಂದು ಪೂರ್ಣ ವಿರಾಮ ಅದ. ಹಾಗಾದ್ರೆ ಆಪ್ಷನ್ ದಾಗ ಯಾವ್ದೈತಿ? ಅಲ್ಪ ವಿರಾಮ ಒಂದೈತಿ. ಸೊ ಅಲ್ಪ ವಿರಾಮ is the right answer. ಇನ್ನು ಮೋಟಾರ್ ಉಸ್ಕೆ ಊಪರ್ ಸೆ ನಿಕಲ್ ಗೈ ಅಂತ ಕೇಳಿದ್ದಾರೆ. ಸೊ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಕೇಳಿದ್ರು, ವಿಸ್ಮಯಾದಿ ಬೋಧಕ. ಬಡಾ ಅಚ್ಚಾ ಸವಾಲ್ ಅಂತ ಕೇಳಿದರೆ ಇದು ಯಾವ ವಿರಾಮ ಚಿಹ್ನೆ? ವಿಸ್ಮಯಾದಿ ಬೋಧಕ. ಉಸ್ಕಾ ನಾಮ್ ಗಿಲ್ಲು ಹೇ ಅಂತ ಕೇಳಿದರೆ ಇದು ಪ್ರಯುಕ್ತ ವಿರಾಮ ಚಿಹ್ನೆ ಪೂರ್ಣ ವಿರಾಮ. ಮೋಟಾರ್ ಉಸ್ ಉಸ್ಕೆ ಊಪರ್ ಸೆ ನಿಕಲ್ ಗೈ ಅಂತ ಕೇಳಿದರೆ ಈ ವಿರಾಮ ಚಿಹ್ನೆ ವಿಸ್ಮಯಾದಿ ಬೋಧಕ. ಅಬ್ದುಲ್ ಕಲಾಂ ಕಾ ಜನ್ಮ ರಾಮೇಶ್ವರಂ ಮೇ ಹುವಾ, ಸೊ ಇದು ವಿರಾಮ ಚಿಹ್ನೆ ಪೂರ್ಣ ವಿರಾಮ. ಇನ್ನ ಜೋಗ, ಅಬ್ಬಿ, ಗೋಕಾಕ, ಶಿವನ ಸಮುದ್ರ ಆದಿ ಜಲಪ್ರಪಾತ್ ಹಿ ಅಂತ ಕೇಳಿದರೆ ಇಲ್ಲಿ ಅಲ್ಪ ವಿರಾಮದ, ಇಲ್ಲಿ ಪೂರ್ಣ ವಿರಾಮದ. ಸೊ ಆಪ್ಷನ್ ದಲ್ಲಿ ಏನದ? ಅಲ್ಪ ವಿರಾಮದ. ಸೊ ಅಲ್ಪ ವಿರಾಮ ಬರೀರಿ.
ಇದು ಇಂಟರ್ನೆಟ್ ಕಾ ಅರ್ಥ ಕ್ಯಾ ಹೈ ಕೇಳಿದ್ರು. ಸೊ ಇದು ಪ್ರಶ್ನವಾಚಕ. ಏಕ್ ಚಲ್ನಿ ಮೇ ತುಮೆ ಕ್ಯಾ ಬಚೇಗಾ ಅಂತ ಕೇಳಿದರೆ ಇದು ಕೂಡ ಪ್ರಶ್ನವಾಚಕ ಅಂತಕ್ಕಂಥದ್ದು ಬರ್ತದೆ. ಇಷ್ಟು ಈಸಿಯಾಗಿ ನೀವೇನ್ ಮಾಡ್ಬೋದಾಗಿತ್ತಪ್ಪ ಅಂದ್ರೆ ಬರಿಬೋದು. ಇನ್ನು ಸ್ವಲ್ಪ ನಿಮ್ಮ ಮಾರ್ಕ್ಸ್ ಏನಾದ್ರೂ ಹೋಗೋದಿತ್ತಂದ್ರ ಕಾರಕದಾಗನ ಹೋಗ್ತಾವ. ಈ ಕಾರಕಗಳನ್ನ ನೀವು ಚೆನ್ನಾಗಿ ವರ್ಕ್ಗಳನ್ನ ಮಾಡ್ಬೇಕಾದ್ರೆ ಪುಸ್ತಕದ ಪಾಠದಲ್ಲಿರ್ತಕ್ಕಂಥ ಗದ್ಯ ಪಾಠಗಳನ್ನ, ಪದ್ಯ ಪಾಠಗಳನ್ನ ಓದ್ಬೇಕು. ಯಾವೆಲ್ಲ ಕಾರಕ ಚಿಹ್ನೆ ವಾಕ್ಯಗಳನ್ನ ನಿಮ್ಮ ಪುಸ್ತಕದಲ್ಲಿ ಬಂದಾವಲ್ಲ ಅದನ್ನ ಚೆನ್ನಾಗಿ ಗ್ರಹಿಸಿಕೊಂಡಿದ್ದೆ ಆದ್ರೆ, ಸೊ ಚೆನ್ನಾಗಿ ಅದ್ರ ಬಗ್ಗೆ ನಿಮ್ಗೆ ನಾಲೆಜ್ ಇತ್ತಂದ್ರೆ ಖಂಡಿತವಾಗಿ ನೀವು ಏನ್ ಮಾಡ್ತೀರಪ್ಪ ಅಂದ್ರೆ ಇಲ್ಲಿಂದ ಅಂಕಗಳನ್ನ ಗಳಿಸ್ತೀರಿ. ಓಕೆನಾ? ಸೊ ಯಾವೆಲ್ಲ ಪ್ರಶ್ನೆ ಇದಾವು ಅಂತ ನೋಡೋಣ. ಕರ್ನಾಟಕ ರಾಜ್ಯ ಡ್ಯಾಶ್ ಶಿಲ್ಪಕಲಾ ಅನೋಖಿ ಹೇ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಏನ್ ಬರ್ಬೇಕಪ್ಪ ಅಂದ್ರ ಕರ್ನಾಟಕ ರಾಜ್ಯ ಕಿ ಅಂತ ಬರ್ಬೇಕು. ಸೊ ಯಾರೆಲ್ಲ ಕಿ ಅಂತ ಬರ್ದಿದ್ದೀರಿ, ಸೊ ನಿಮ್ ಉತ್ತರ ಏನಾಗ್ತದಪ್ಪ ಅಂದ್ರೆ ಕರೆಕ್ಟ್ ಆಗ್ತದೆ. ಇನ್ನು ಯಾಮ ಮಹಾದೇವಿ ವರ್ಮಾ ಡ್ಯಾಶ್ ರಚನಾ ಹೇ ಅಂತ ಕೇಳಿದ್ದಾರೆ. ಕಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಯಾಮ ಮಹಾದೇವಿ ವರ್ಮಾ ಕಿ ಎಸ್ ರಚನಾ ಹೇ. ಕರ್ನಾಟಕ, ಸೊ ಇದು ವಾಕ್ಯ ಇಂಪಾರ್ಟೆಂಟ್. ಕರ್ನಾಟಕ ಕಿ ರಾಜಧಾನಿ ಬೆಂಗಳೂರು ಹೇ. ಮನೋಜ್ ಬಹನ್ ರಶ್ಮಿ ಹೇ, ಮನೋಜ್ ಕಿ ಬಹನ್ ರಶ್ಮಿ ಹೇ, ಕಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಆಸಮಾನ ತಾರೆ ಚಮಕ್ತೆ ಹೇ, ಆಸಮಾನ ಮೇ ಅಂದ್ರೆ ಆಕಾಶದಲ್ಲಿ ಏನೋ ನಕ್ಷತ್ರಗಳು ಮಿನುಗುತ್ತವೆ. ಕರ್ನಾಟಕ ರಾಜ್ಯ ಕಿ, ಸೊ ಇದು ಇಂಪಾರ್ಟೆಂಟ್. ಆಜ್ ಮನುಷ್ಯ ಕಯಾನ ಗಗನ್ ಮೇ ಜಾ ರಹಾ ಹೇ, ಗಗನ್ ಕೋ ಅಲ್ಲ ಗಗನ್ ಮೇ ಜಾ ರಹಾ ಹೇ, ಮೇ is the right answer. ಇನ್ನು ನೆಕ್ಸ್ಟ್ ಮೈ ಅಭಿ ಬಾಜಾರ್ ಭುನಾ ಲಾತಾ ಹೂಂ ಅಂತ ಕೇಳಿದರೆ ಮೈ ಅಭಿ ಬಾಜಾರ್ ಸೆ ಭುನಾ ಲಾತಾ ಹೂಂ. ಲೋಗೋ ನೆ ಸಹಾನುಭೂತಿ ಪ್ರಕಟ್ ಕಿ, ಇದು ಸ್ವಲ್ಪ ನೋಡ್ಕೊಂಡು ಹೋಗಿ ಬಂದ್ರೆ ಬರ್ಬೋದು. ಲೋಗೋ ನೆ ಸಹಾನುಭೂತಿ ಪ್ರಕಟ್ ಕಿ. ಗಾಡಿ ಆನೆ ಮೇ there hey, May is the right answer. Gilu ಸುರಾಹಿ per late ಜಾತಾ ಥಾ, ಪರ್ ಅಂತಕ್ಕಂಥದ್ದು ಸರಿ ಉತ್ತರ. ಭಾರತ್ ನಾರಿ ಕಾ ಸ್ಥಾನ್ ಪೂಜನೀಯ ಹೇ, ಭಾರತ್ ಮೇ, ಸೊ ಭಾರತ್ ಮೇ ನಾರಿ ಕಾ ಸ್ಥಾನ್ ಪೂಜನೀಯ ಹೇ. ದಶರಥ್ के चार पुत्र थे, के is the right answer. Abdul Kalam ji का जन्म रामेश्वरम में हुआ था, में। दोस्तों ने सांप को मार रोका, को is the right answer. Abdul Kalam का जन्म रामेश्वरम में हुआ, सो में is the right answer ಅಂತ ನೀವು ಬರಿಬೇಕಿತ್ತು. ಇನ್ನು दुकानदार ने सेब लिफाफे में रखा, में is the right answer. देश को तुम पर गर्व है, पर। आज की दुनिया, सो की is the right answer. गाड़ी आने में देर है, में is the right answer. Ramesh कलम से पत्र लिखता है, से is the answer. Internet का मतलब क्या है, का is the answer. So ಇಷ್ಟು ನೀವೇನ್ ಮಾಡಿಪ್ಪ ಅಂದ್ರ ಕಾರಕಗಳ ಬಗ್ಗೆ ಇತ್ತು. ಇನ್ನು ನೆಕ್ಸ್ಟ್ ಮುಹಾವರೆಗಳಿದಾವೆ. ಆಲ್ಮೋಸ್ಟ್ ಇದ್ರದ್ದು ಪ್ರಶ್ನೆಗಳನ್ನು ಇಲ್ಲಿ ತನಕ ಬಂದಿಲ್ಲ, ಬಟ್ ಆದ್ರೂ ಕೂಡ ನೋಡ್ಕೊಂಡು ಹೋಗ್ರಿ. ಸೊ ಬಂದ್ರೂ ಕೂಡ ಬರ್ಬೋದು, ಏನ್ ಹೇಳಲಿಕ್ಕೆ ಬರೋದಿಲ್ಲ. ಓಕೆನಾ? ಸೊ ಫಸ್ಟ್ ನೋಡಿ, ಪಸೀನಾ ಬಹಾನಾ ಮುಹಾವರೆ ಕಾ ಅರ್ಥ ಕೇಳಿದ್ದಾರೆ. ಸೊ ಪರಿಶ್ರಮ ಕರ್ನಾ ಆಗ್ತದ. ಬಾಲ್ ಬಾಲ್ ಬಚನಾ ಅಂದ್ರೆ ಖತ್ರೆ ಸೆ ಬಚ್ ಜಾನ. ಹೋಶ್ ಹವಾಸ್ ಉಡನಾ ಅಂತ ಕೇಳಿದ್ದಾರೆ, ಅದರ ಅರ್ಥ ಘಬರಾ ಜಾನ ಬರ್ತದ. ಪರಿಶ್ರಮ ಕರ್ನಾ ಕೇಳಿದ್ದಾರೆ, ಪಸೀನಾ ಬಹಾನಾ, ಖತ್ರೆ ಸೆ ಬಚ್ ಜಾನ, ಬಾಲ್ ಬಾಲ್ ಬಚನಾ, ಪಸೀನಾ ಬಹಾನಾ, ಪರಿಶ್ರಮ ಕರ್ನಾ.
ಆಮೇಲೆ ಟಸ್ ಸೆ ಮಸ್ ನ ಹೋನಾ ಅಂತ ಕೇಳಿದ್ದಾರೆ, ವಿಚಲಿತ್ ನ ಹೋನಾ. ಆಂಚ್ ಆನಾ ಅಂತ ಕೇಳಿದ್ದಾರೆ, ಹಾನಿ ಪೌಂಚಾನ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಸಮಾನಾರ್ಥಕ ಪದಗಳು ಯಾವೆಲ್ಲ ಕೇಳಿದ್ರು ನೋಡ್ರಿ. ಹಿಮ್ಮತ್ ಅಂದ್ರ ಧೈರ್ಯ, ಆಶ್ಚರ್ಯ ಅಂದ್ರೆ ಚಕಿತ, ಉಪಚಾರ ಅಂದ್ರ ಇಲಾಜ್ ಅಂತಕ್ಕಂಥದ್ದು ಬರ್ತದೆ. ವಿಲೋಮ ಶಬ್ದಗಳು: ಸ್ಥಿರದ ವಿಲೋಮ ಶಬ್ದ ಅಸ್ಥಿರ, ಆಶಾ ನಿರಾಶಾ, ಔಪಚಾರಿಕ ಅನೌಪಚಾರಿಕ, ಸ್ವೀಕಾರ ಅಸ್ವೀಕಾರ, ಆಧಾರ ನಿರಾಧಾರ, ಪೂರ್ವ ಪಶ್ಚಿಮ, ಗರೀಬ್ ಅಮೀರ, ನಿಕಟ ದೂರ, ದೀನ್ ರಾತ, ಸಜೀವ್ ನಿರ್ಜೀವ್, ಮಜಬೂತ್ ಕಮಜೋರ್, ಅಮೀರ್ ಗರೀಬ್, ಅಚ್ಛಾಯಿ ಬುರಾಯಿ, ಮುಷ್ಕಿಲ್ ಆಸಾನ್, ಮುಷ್ಕಿಲ್ ಕಠಿನ್, ಆಸಾನ್ ಅಂತನೂ ಕೂಡ ಬರ್ತದೆ. ಸದಾಚಾರ್ ದುರಾಚಾರ್, ಬೇಚನಾ ಖರೀದ್ನಾ, ಸಹಯೋಗ ಅಸಹಯೋಗ, ಶಿಕ್ಷಿತ ಅಶಿಕ್ಷಿತ, ಸ್ಥಿರ ಅಸ್ಥಿರ, ಜ್ಞಾನ್ ಅಜ್ಞಾನ್, ಸೀಮಿತ್ ಅಸೀಮಿತ್, ಸಜ್ಜನ್ ದುರ್ಜನ್, ಹಾರ್ ಜೀತ್, ಸದಾಚಾರ್ ದುರಾಚಾರ ಅಂತ ಬರ್ತದೆ. ಇದೇನಪ್ಪ ಅಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಏನಿತ್ತು ವಿಲೋಮ ಶಬ್ದಗಳಿತ್ತು. ಸೊ ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥವುಗಳನ್ನೇ ನಾನು ಹೇಳಿದ್ದೆ. ಇನ್ನು ವಚನಗಳ ನೋಡ್ರಿ. ವ್ಯವಸ್ಥಾ ವ್ಯವಸ್ಥಾಯಿ, ಗಿಲಹರಿ ಗಿಲಹರಿಯ. ಯಾವುದು ಬಹುವಚನ ಕೇಳಿದ್ರು ನದಿ ಆಗ್ತದ. ಕವಿತಾದು ಕವಿತಾಯಿ, ಆಂಕ್ ಆಂಖೆ, ಲಡ್ಕ ಲಡ್ಕೆ. ಇನ್ನು ಯಾವುದು ಬಹುವಚನ ಕೇಳಿದ್ದಾರೆ? ಕಹಾವತ್ ಕಹಾವತೆ, ಕಹಾನಿ ಕಹಾನಿಯ, ಕಮರಾ ಕಮರೆ, ಕಿತಾಬ್ ಕಿತಾಬೆ. ಸೊ ಕಿತಾಬೆ ಬಹುವಚನ. ಡಿಬ್ಬಾ ಕೇಳಿದ್ದಾರೆ, ಡಿಬ್ಬೆ, ಬಾತ್ ಬಾತೆ, ನೌಕಾ ನೌಕಾಯೆ, ನೀತಿ ನೀತಿಯ, ಕಮರಾ ಕಮರೆ, ಅಂಕ್ ಆಂಕೆ, ದಿವಾರ್ ದಿವಾರೆ, ಕಪಡೆ is the right answer. ಇನ್ನು ಬಹುವಚನ ಶಬ್ದ ಪುಸ್ತಕೆ, ದಾಯರಾದೇನಾಗ್ತದ? ದಾಯರೆ ಆಗ್ತದ. ಸಡಕ್ ಸಡಕೆ, ರೀತಿ ರೀತಿಯ. ಏಕವಚನ ಕೇಳಿದ್ದಾರೆ ಕಮರ, ಇದ್ರ ಬಹುವಚನ ಕಮರೆ. ಪೈಸೆದು ಪೈಸಾ, ಜಾನಕಾರಿಯ ಜಾನಕಾರಿ, ಕಿತಾಬೇದು ಕಿತಾಬ. ಇನ್ನು ಇದರಲ್ಲಿ ಬಹುವಚನ ಶಬ್ದ ಕೇಳಿದ್ರು ಲಿಫಾಫಾದು, ಸೊ ಲಿಫಾಫೆ is the right answer. ಇದರಲ್ಲಿ ಬಹುವಚನ ಶಬ್ದ ಕೇಳಿದ್ದಾರೆ ಕಮರೆ, ಕಿತಾಬ್ದು ಕಿತಾಬೆ, ಕಹಾನಿದು ಕಹಾನಿಯ, ಕಕ್ಷಾದು ಕಕ್ಷಾಯಿ. ಇನ್ನು ಬಹುವಚನ ಶಬ್ದ ಕೇಳಿದ್ರು ಕಿತಾಬೆ ಆಗ್ತದ, ಡಿಬ್ಬಾದೇನಾಗ್ತದ? ಡಿಬ್ಬೆ ಆಗ್ತದ, ದಾಯ್ರಾದು ದಾಯ್ರೆ, ಕಮ್ರಾದು ಕಮ್ರೆ. ಇನ್ನು ಇದರಲ್ಲಿ ಬಹುವಚನ ಶಬ್ದ ಕೇಳಿದ್ರು ಕಪಡೆ ಅನ್ನೋದು ಬಹುವಚನ, ಚಾದರ್ ಚಾದರೆ, ಚೀಸ್ ಚೀಜೆ, ಬಾತ್ ಬಾತೆ. ಇನ್ನ ಇದರಲ್ಲಿ ಬಹುವಚನ ರೂಪ ಕಹಾನಿ ಕಹಾನಿಯ, ಕಿತಾಬ್ ಕಿತಾಬೆ, ಕಪಡ ಕಪಡೆ, ಪೈಸೆ ಅನ್ನೋದು ಬಹುವಚನ ಇತ್ತು. ಇನ್ನು ನೆಕ್ಸ್ಟ್ ಇದರಲ್ಲಿ ಕೇಳಿದರೆ ಇದರಲ್ಲಿ ಬಹುವಚನ ಶಬ್ದ ಗುರುತಿಸ್ಲಿಕ್ಕೆ ಕೇಳಿದ್ರು. ಸೊ ಇದರಲ್ಲಿ ಇರ್ತಕ್ಕಂಥ ಬಹುವಚನ ಶಬ್ದ ಯಾವ್ದಪ್ಪ ಅಂದ್ರೆ ನದಿಯ. ನೋಡಿ, ಪತ್ತಿದು ಪತ್ತಿಯ, ಕಲಿ ಕಲಿಯ, ಡಾಲಿ ಡಾಲಿಯ, ಇದು ಬಹುವಚನಗಳಾಗ್ತಾವ. ಶೀಶಾದು ಶೀಶೆ ಆಗ್ತದ. ಸೊ ಡಾಲಿದು ಡಾಲಿಯ, ಶೀಶಿ ಶೀಶ್ ಆಗೋದಿಲ್ಲ. ಇನ್ನು ಏಕವಚನ ಕೇಳಿದ್ದಾರೆ. ಗಮಲ ಗಮಲೆ, ಸೇವಾ ಸೇವಾಯೆ, ಟೋಲಿ ಟೋಲಿಯ, ಚಟ್ಟಾನ್ ಏಕವಚನ, ಚಟ್ಟಾನೆ ಬಹುವಚನ. ಏಕವಚನ ಪೈಸಾ, ಬಹುವಚನ ಪೈಸೆ, ಕಪಡ ಕಪಡೆ, ಪತ್ತ ಪತ್ತೆ, ಪರ್ದಾ ಪರ್ದೆ is the right answer. ಲಿಂಗದಲ್ಲಿ ನೋಡೋಣ. ಸೊ ಯಾವೆಲ್ಲ ಲಿಂಗಗಳಿದಾವ ಅನ್ನೋದನ್ನ ಸೊ ಸ್ವಲ್ಪ ನೋಡ್ಕೊಂಡು ಹೋದ್ರೆ ಸೊ ಖಂಡಿತವಾಗಿರ್ತಕ್ಕಂಥದ್ದಾಗ್ತದ. ಸೊ ಇಷ್ಟ ಆತಂದ್ರ ಲೈವ್ ಕ್ಲಾಸ್ ಅನ್ನ ಕ್ಲೋಸ್ ಮಾಡಬೇಕು ಅಂತ ಇದೆ. ಸೊ ನೋಡೋಣ, ಮತ್ತೆ ಟೈಮ್ ಸಿಕ್ಕಿದ್ರೆ ಮಾರ್ನಿಂಗು ಕೂಡ ನಾನು ಏನ್ ಮಾಡ್ತೀನಿ, ಬರ್ತೀನಿ. ಸೊ ಯಾವೆಲ್ಲ ಹೇಳಿದ್ದೀನಿ ಇವೆಲ್ಲ ಕ್ವಶನ್ಸ್ಗಳು ಏನದವಪ್ಪ ಅಂತಂದ್ರ ಲಾಸ್ಟ್ ಇಯರ್ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆಗಳಿದಾವ. ಸೊ ಖಂಡಿತವಾಗಿ ನೋಡ್ಕೊಂಡು ಹೋಗಿ, ಇಲ್ಲಾಂದ್ರೆ ನಿಮಗೆ ಏನಾಗ್ತಾವಪ್ಪ ಅಂತಂದ್ರೆ ಪ್ರಶ್ನೆಗಳು ಬಂದೇ ಬರ್ತಾವ. ಇನ್ನು ಸ್ವಲ್ಪ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಕನ್ಸಂಟ್ರೇಷನ್ ಮಾಡಿ ಏನ್ ಮಾಡ್ಬೇಕು, ಓದ್ಬೇಕು. ನೀವು ಓದಿದ್ರೆ ಕೆಲಸ ಆಗೋದು, ಓದದೇ ಇದ್ರೆ ಕೆಲಸ ಆಗೋದಿಲ್ಲ. ಎಸ್, ಸೊ ಫಸ್ಟ್ ಕೇಳಿದ್ರು ನಿಮ್ನ ಮೇಸೆ ಕೌನ್ಸಾ ಶಬ್ದ ಸ್ತ್ರೀಲಿಂಗ ಶಬ್ದ ಹೇ ಅಂತ ಕೇಳಿದ್ದಾರೆ. ಸ್ತ್ರೀಲಿಂಗ ಕಾ ನಹಿ ಹೇ ಅಂತ ಕೇಳಿದ್ದಾರೆ. ಛಾತ್ರ ಪುಲ್ಲಿಂಗದ, ಛಾತ್ರ ಸ್ತ್ರೀಲಿಂಗ ಆಗ್ತದ. ಯುವಕ ಯುವತಿ, ನರ್ ನಾರಿ, ಮೋರ್ನಿ ಮೋರ್ ಅಂತಕ್ಕಂಥದ್ದು ಪುಲ್ಲಿಂಗ. ಇನ್ನು ಇದರಲ್ಲಿ ಪುಲ್ಲಿಂಗ ಶಬ್ದ ಕೇಳಿದ್ದಾರೆ. ಸೊ ದರ್ವಾಜ ಅನ್ನೋದು ಪುಲ್ಲಿಂಗ ಶಬ್ದ. ಓಕೆ, ಛಾತ್ರ ಸ್ತ್ರೀಲಿಂಗ, ನೌಕರಿ ಕಿಟಕಿ. ಇನ್ನು ಶ್ರೀಮಾನ್ದು ಸ್ತ್ರೀಲಿಂಗ ರೂಪ ಕೇಳಿದ್ದಾರೆ. ಶ್ರೀಮತಿ ಬರ್ತದ, ಕುಮಾರ ಕುಮಾರಿ, ಯುವಕ ಯುವತಿ, ಬಾಲಕ ಬಾಲಿಕ. ಇನ್ನು ಇದರಲ್ಲಿ ಇರ್ತಕ್ಕಂಥ ಸ್ತ್ರೀಲಿಂಗ ಶಬ್ದ ಕೇಳಿದ್ರು. ನೌಕರ್ ಪುಲ್ಲಿಂಗ, ನೌಕರಾನಿ ಸ್ತ್ರೀಲಿಂಗ, ಬಾಲಕ ಪುಲ್ಲಿಂಗ, ಬಾಲಿಕಾ ಸ್ತ್ರೀಲಿಂಗ, ಲೇಖಕ ಪುಲ್ಲಿಂಗ, ಲೇಖಿಕಾ ಸ್ತ್ರೀಲಿಂಗ, ಭಿಕಾರಿ ಪುಲ್ಲಿಂಗ, ಭಿಕಾರಿಣಿ ಭಿಕಾರಾಣಿ ಅಂತಕ್ಕಂಥದ್ದು ಬರ್ತದೆ. ಸೊ ಅದು ಸ್ತ್ರೀಲಿಂಗ ಬರ್ತದೆ. ಇನ್ನು ನೆಕ್ಸ್ಟ್ ಯಾವುದು ಸ್ತ್ರೀಲಿಂಗ ಅಂತ ಕೇಳಿದ್ರು. ಯುವತಿ, ಪತಿ ಪುಲ್ಲಿಂಗ, ಪತ್ನಿ ಸ್ತ್ರೀಲಿಂಗ, ಕವಿ ಪುಲ್ಲಿಂಗ, ಕವಯಿತ್ರಿ ಸ್ತ್ರೀಲಿಂಗ, ಭಿಕಾರಿ ಭಿಕಾರಿಣಿ. ಇನ್ನು ಲೇಖಕದು ಸ್ತ್ರೀಲಿಂಗ ರೂಪ ಕೇಳಿದ್ದಾರೆ. ಸೊ ಲೇಖಕದು ಲೇಖಿಕಾ, ಆದ್ಮಿದು ಔರತ್, ಓಕೆ, ಬಾಲಕದು ಬಾಲಿಕಾ, ಪುರುಷದು ಸ್ತ್ರೀ. ಇನ್ನು ಇದರಲ್ಲಿ ಪುಲ್ಲಿಂಗ ಶಬ್ದ ಕೇಳಿದ್ದಾರೆ. ಹಾತಿ ಪುಲ್ಲಿಂಗ ಶಬ್ದ ಆಗ್ತದ. ಹತಿನಿ ಅವ್ರ ಹತಿನಿ ಸ್ತ್ರೀಲಿಂಗ, ಬೈಸ್ ಬೈಸ, ಓಕೆ, ಗಾಯ್ ಬೈಲ್, ಮೋರ್ನಿ ಮೋರ್. ಇನ್ನು ಆದ್ಮಿದು ಅನ್ಯಲಿಂಗ ಕೇಳಿದ್ರು ಔರತ್ ಆಗ್ತದ. ಲಡ್ಕಿದು ಲಡ್ಕ, ಪತ್ನಿದು ಪತಿ, ಪುರುಷದು ಸ್ತ್ರೀ. ಬೇಟಾ ಬಿಟಿಯಾ, ಬಿಟಿಯಾನು ನೆನಪಿಟ್ಕೊಡ್ರಿ, ಬೇಟಿನೂ ನೆನಪಿಟ್ಕೊಡ್ರಿ, ಓಕೆನಾ. ಛಾತ್ರದು ಛಾತ್ರ, ಪುತ್ರದು ಪುತ್ರಿ. ಇನ್ನು ಇದರಲ್ಲಿ ಸ್ತ್ರೀಲಿಂಗ ಶಬ್ದ ಬಹನದ, ಪುಲ್ಲಿಂಗ ಭಾಯಿ, ಶೇರ್ ಶೇರ್ಣಿ, ಆದ್ಮಿ ಔರತ್, ಹಾತಿ ಹತಿನಿ. ಇದರಲ್ಲಿ ಸ್ತ್ರೀಲಿಂಗ ಶಬ್ದ ಕೇಳಿದ್ರು ಮೋರಣಿ, ಅದ್ರದ್ದು ಪುಲ್ಲಿಂಗ ಮೋರ್, ಹಾತಿ ಹತಿನಿ, ಬೈಲ್ ಬೈಸ್, ಶೇರ್ ಶೇರ್ಣಿ. ಔರತ್ತದು ಅನ್ಯಲಿಂಗ ಕೇಳಿದ್ರು ಆದ್ಮಿ ಆಗ್ತದ. ಯುವಕ್ ಯುವತಿ, ಮಹಿಳಾ ಪುರುಷ್, ಮಾಲಿಕ್ ಮಾಲಕ್ ಮಾಲೀಕ.
ಮಾಲಕ್ ಮಾಲೀಕ್ ಅಂತಕ್ಕಂಥದ್ದು ಪುಲ್ಲಿಂಗ ಆಗ್ತದ, ಓಕೆನಾ? ಅದು ಸ್ತ್ರೀಲಿಂಗ ಆಗೋದಿಲ್ಲ. ಸೊ ಮಾಲ್ಕಿಂದ ಏನಾಗ್ತದಪ್ಪ ಅಂದ್ರೆ ಪಂಡಿತ್ ಪಂಡಿತಾಯಿನ್ ಆಗ್ತದ, ಸುನಾರ್ ಸುನಾರಿನ್ ಆಗ್ತದ, ಓಕೆನಾ? ಸೊ ಅದು ನಿಮ್ಗೆ ಗೊತ್ತಿರ್ಬೋದು. ಸೊ ಇಲ್ಲಿ ಯಾವ್ದು ಕೊಟ್ಟಿದ್ರ ಅಂತಂದ್ರೆ ನೌಕರದ ನೌಕರಾನಿ, ಮಾಲೀಕದ, ಸೊ ಮಾಲ್ಕಾನಿ ಅಂತಕ್ಕಂಥದ್ದು ಆಗೋದಿಲ್ಲ, ಓಕೆನಾ? ಸೊ ಇದನ್ನು ಕೂಡ ನಿಮ್ಗೆ ಗೊತ್ತಿರಲಿ. ಇನ್ನು ನೆಕ್ಸ್ಟ್ ಏನ್ ಕೇಳಿದಾರಪ್ಪ ಅಂದ್ರ ಬೇಟಾದು ಬೇಟಿ, ಪೋತಾದು ಪೋತಿ, ಪುತ್ರದು ಪುತ್ರಿ ಅಂತ ಬರ್ತದೆ. ಇನ್ನ ಸ್ತ್ರೀಲಿಂಗ ಶಬ್ದ ಕೇಳಿದ್ರು ಲೇಖಕ್ ಲೇಖಿಕಾ, ಮಯೂರ ಮಯೂರಿ, ಪಿತಾ ಮಾತಾ, ಶ್ರೀಮಾನ ಶ್ರೀಮತಿ. ಬಹಂದ್ ಏನಾಗ್ತದ? ಭಾಯಿ ಆಗ್ತದ, ಓಕೆನಾ? ಸೊ ನೆಕ್ಸ್ಟ್ ಇದರಲ್ಲಿ ಲಡ್ಕಾದು ಲಡ್ಕಿ, ಬಾಪ್ದು ಮಾ, ಬೇಟಾದು ಬೇಟಿ, ಮೋರ್ ಮೋರ್ನಿ, ಶೇರ್ ಶೇರ್ಣಿ, ಓಕೆ. ಇನ್ನು ಕವಯಿತ್ರಿದು ಕವಿ ಆಗ್ತದ, ಲೇಖಿಕಾ ಲೇಖಕ್, ನರ್ದು ನಾರಿ ಆಗ್ತದ, ಪಂಡಿತ ಎಂದು ಪಂಡಿತ್ ಅಂತಕ್ಕಂಥದ್ದು ಆಗ್ತದ. ಇಷ್ಟೇನಾಗಿತ್ತಪ್ಪ ಅಂದ್ರೆ ಲಿಂಗವಚನಗಳ ಲಿಂಗಗಳನ್ನ ಪರಿವರ್ತನೆ ಮಾಡೋದು ಇತ್ತು. ಇನ್ನು ಬಹಳ ಈಸಿ ಏನಪ್ಪ ಅಂದ್ರೆ ಪ್ರೇರಣಾರ್ಥಕ ಶಬ್ದಗಳನ್ನ ಗುರುತಿಸ್ಲಿಕ್ಕೆ ಕೇಳ್ತಾರೆ. ಸೊ ಯಾವೆಲ್ಲ ಪ್ರೇರಣಾರ್ಥಕಗಳನ್ನ ಕೇಳಿದಾರೆ ಅಂತ ನೋಡ್ಕೊಳ್ರಿ. ಪಡನಾದು ಪಢಾನ, ಇದರಲ್ಲಿ ಲಿಖಾನ ಇದೆ. ನೆಕ್ಸ್ಟ್ ಇದರಲ್ಲಿ ಚಲನಾದ ಕೇಳಿದ್ದಾರೆ, ಚಲಾನ. ಪ್ರಥಮ ಪ್ರೇರಣಾರ್ಥಕ ರೂಪ್ ಮಿಲಾನ, ಪಡನಾದು ಪಢಾನ. ಪ್ರಥಮ ಪ್ರೇರಣಾರ್ಥಕ ರೂಪ್ ಕೇಳಿದ್ದಾರೆ ಚಲಾನ. ಪ್ರಥಮ ಪ್ರೇರಣಾರ್ಥಕ ರೂಪ್ ಸುನಾನ, ಇದರಲ್ಲಿ ಪಢಾನ, ಸಿಖಾನ, ಲಿಖಾನ, ಪಡಾನ, ಲಿಖಾನ. ಲಗ್ನ ಕೇಳಿದ್ದಾರೆ ಲಗಾನ. ನೆಕ್ಸ್ಟ್ ಇದರಲ್ಲಿ ಜಗಾನ ಇತ್ತು, ಚಲನಾದು ಚಲಾನ, ಪೀನಾದು ಪಿಲಾನ. ನೆನಪಿಟ್ಕೊಡ್ರಿ, ಇದು ದೀರ್ಘದ, ಇಲ್ಲಿ ಕಂಪಲ್ಸರಿ ರುಸ್ವಾನ ಬರಬೇಕು, ಓಕೆನಾ? ಇಲ್ಲಾಂದ್ರೆ ದೀರ್ಘ ಬತ್ತಂದ್ರೆ ಮತ್ತೆ ಮಾರ್ಕ್ಸ್ ಹೋಗ್ತದೆ. ಇನ್ನು ನೆಕ್ಸ್ಟ್ ಇಲ್ಲಿ ಪ್ರಥಮ ಪ್ರೇರಣಾರ್ಥ ಗಿರಾನ, ಜಗನಾದು ಜಗಾನ. ಇನ್ನ ಪ್ರಥಮ ಪ್ರೇರಣಾರ್ಥಕ ದಿಲಾನ, ಜಾಗ್ನ ಇದ ಜಗಾನ, ಪ್ರಥಮ ಪ್ರೇರಣಾರ್ಥಕ ಸುನಾನ ಅಂತಕ್ಕಂಥದ್ದು ಬರ್ತದೆ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಇತ್ತು. ಇನ್ನು ಸ್ವಲ್ಪ ಅನುವಾದ ನೋಡ್ಕೊಂಡು ಹೋಗ್ರಿ, ಯಾವೆಲ್ಲ ಅನುವಾದಗಳನ್ನ ನಿಮಗೆ ಎಕ್ಸಾಮ್ಗೆ ಕೇಳ್ತಾರೆ ಅಂತಕ್ಕಂಥದ್ದು. ಸೊ ಎಲ್ಲ ಇಲ್ಲಿ ನಾನು ಏನ್ ಮಾಡಿದ್ದೀನಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟೇ ಕೊಟ್ಟಿದ್ದೀನಿ, ಓಕೆನಾ? ಈ ಥರದೊಂದು ವಿಡಿಯೋ ಮಾಡಿ ಬೇಕಾದ್ರೆ ನಾನು ನಿಮ್ಗೆ ಕೊಡ್ತೀನಿ, ಬಟ್ ಆದ್ರೂ ಕೂಡ ಸ್ವಲ್ಪ ನೋಡ್ಕೊಳ್ರಿ. ಶನಿ ಗ್ರಹ ಕಾ ಸಬ್ಸೆ ಬಡಾ ಗ್ರಹ ಟೈಟನ್ ಅಂತ ಇದೆ, ಬಡ ಉಪಗ್ರಹ. ಸೊ ಬರೀರಿ, ಶನಿ ಗ್ರಹದ ಅತಿ ದೊಡ್ಡ ಉಪಗ್ರಹ ಟೈಟನ್ ಆಗಿದೆ, ಹೀಗೆ ಬರೆದ್ರು ನಡೀತದ. ಯಹ ಹಮಾರೆ ಚಂದ್ರ ಸೆ ಬಿ ಬಡಾ ಹೈ, ಇದು ನಮ್ಮ ಉಪಗ್ರಹಗಿಂತಲೂ ದೊಡ್ಡದಾಗಿದೆ. ಇಸ್ಕಾ ವ್ಯಾಸ ಪಾಂಚ್ ಹಜಾರ್ ಏಕ್ ಸೌ ಪಚಾಸ್ ಕಿಲೋಮೀಟರ್, ಇದರ ವ್ಯಾಸ ಐದು ಸಾವಿರದ ಒಂದು ನೂರ ಐವತ್ತು ಕಿಲೋಮೀಟರ್ ಆಗಿದೆ. ಇನ್ನು ಸತ್ಯಕ್ಕೆ ಮಹಿಮಾ ಅಪಾರ ಹೇ, ಸತ್ಯದ ಮಹಿಮೆ ಅಪಾರವಾಗಿದೆ. ಸತ್ಯ ಅತ್ಯಂತ ಶಕ್ತಿಶಾಲಿ ಹೇ, ಸತ್ಯ ಅತ್ಯಂತ ಶಕ್ತಿಶಾಲಿಯಾಗಿದೆ. ಅತಃ ಹಮೇ ಸತ್ಯ ಬೋಲ್ನೆ ಕಾ ಅಭ್ಯಾಸ ಕರ್ನಾ ಚಾಹಿಯೆ, ಆದ್ದರಿಂದ ನಾವು ಸತ್ಯ ಮಾತನಾಡುವುದನ್ನ ರೂಢಿಸಿಕೊಳ್ಳಬೇಕು ಅಂತ ಬರಿಬೇಕು. ಇನ್ನು ಕರ್ನಾಟಕ ಪ್ರಾಕೃತಿಕ ಸೌಂದರ್ಯ ನಯನ ಮನೋಹರ ಹೇ, ಕರ್ನಾಟಕದ ಪ್ರಾಕೃತಿಕ ಸೌಂದರ್ಯವು ನಯನ ಮನೋಹರವಾಗಿದೆ. ಪಶ್ಚಿಮ ವಿಶಾಲ ಅರಬ್ಬಿ ಸಮುದ್ರ ಹೇ, ಪಶ್ಚಿಮದಲ್ಲಿ ವಿಶಾಲವಾದ ಅರಬ್ಬಿ ಸಮುದ್ರವಿದೆ. ದಕ್ಷಿಣ ಮೇ ನೀಲಗಿರಿ ಕಿ ಪರ್ವತ ಮಾಲಾಯೆ ಶೋಭಾಯಮಾನ ಹೇ, ಸೊ ದಕ್ಷಿಣದಲ್ಲಿ ನೀಲಗಿರಿ ಪರ್ವತ ಘಟ್ಟಗಳಿವೆ ಅನ್ನೋದನ್ನ ಪರ್ವತ ಶ್ರೇಣಿಗಳಿದಾವೆ ಅಂತ ಬರೆದ್ರು ಕೂಡ ಮಾರ್ಕ್ಸ್ಗಳನ್ನ ಕೊಡ್ತಾರೆ.
आज हम सभी इंटरनेट का उपयोग करते हैं. ಇಂದು ನಾವೆಲ್ಲರೂ ಅಂತರ್ಜಾಲವನ್ನು ಉಪಯೋಗಿಸುತ್ತಿದ್ದೇವೆ. यह हमारे आधुनिक जीवन शैली का महत्वपूर्ण अंग बन गया है. ಇದು ನಮ್ಮ ಆಧುನಿಕ ಜೀವನ ಶೈಲಿಯ ಮಹತ್ವಪೂರ್ಣ ಅಂಗವಾಗಿದೆ. सचमुच इंटरनेट एक वरदान है. ನಿಜವಾಗಿಯೂ ಅಂತರ್ಜಾಲವು ಒಂದು ವರದಾನವಾಗಿದೆ ಅನ್ನೋದನ್ನು ನೀವು ಬರಿಬೇಕು. ಇನ್ನು प्रकृति हमारी माता है. ಪ್ರಕೃತಿ ನಮ್ಮ ತಾಯಿ. इसलिए हमें प्राकृतिक संपत्ति का सदुपयोग करना चाहिए. ಆದ್ದರಿಂದ ನಾವು ಪ್ರಾಕೃತಿಕ ಸಂಪತ್ತನ್ನ ಸದ್ಬಳಕೆ ಮಾಡಬೇಕು. अपने पर्यावरण को स्वच्छ रखना हमारा कर्तव्य है. ನಮ್ಮ ಪರಿಸರವನ್ನು ನಾವು ಸ್ವಚ್ಛವಾಗಿಡುವುದು ನಮ್ಮ ಕರ್ತವ್ಯವಾಗಿದೆ ಅಂತ ಬರಿಬೇಕು. ಇಷ್ಟೆಲ್ಲ ಕೆಳಗಡೆ ಇರ್ತಕ್ಕಂಥ ಉದಾಹರಣೆಗಳನ್ನ ನೋಡ್ಕೊಡ್ರಿ. ಸೊ ಖಂಡಿತವಾಗಿ ನಿಮ್ಗೆ ಯೂಸ್ ಆಗ್ತದೆ. ಇಷ್ಟೇನ್ ಮಾಡಿದ್ದೇನೆ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಗ್ರಾಮರ್ ಅಲ್ಲಿ ಬರ್ತಕ್ಕಂಥ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಗಳನ್ನ ಕೊಟ್ಟಿದ್ದೀನಿ. ಸೊ ಖಂಡಿತವಾಗಿ ಇಷ್ಟು ನೋಡ್ಕೊಂಡ್ರು ಕೂಡ ನಿಮ್ದು ಕೆಲಸ ಆಗ್ತದ ಅಂತ ಹೇಳ್ತಾ ಇಲ್ಲಿಯವರೆಗೆ ಲೈವ್ ಅಲ್ಲಿ ಬಂದಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಎಕ್ಸಾಮ್ ಚೆನ್ನಾಗಾಗ್ಲಿ, ಗುಡ್ ಲಕ್.